ಏನಿದು ನರಿಯೆಲ್ಲ ಊಳಿಡ್ತಿದೆ? ಆ ಏನಿದು ಮತ್ತೆ ಆಫ್ ಆಗೋಯ್ತು? ಅಯ್ಯೋ, ಅಯ್ಯೋ, ಬ್ಯಾಟ್ರಿ ಬಿದ್ದೋಯ್ತು. ಅಯ್ಯೋ, ಏನಿದು ಬ್ಯಾಟ್ರಿ ಇಲ್ಲದೆ ಆನ್ ಹೋಗೋಯ್ತು.
ರೇ ಪುರೋಹಿತ್ರೆ, ಸ್ಮಶಾನದಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ರಾ?
ಆ ಸ್ಮಶಾನನಾ? ಅಯ್ಯಯ್ಯೋ, ಏನ್ ಹಿಂಗ್ ಗಾಳಿ ಬೀಸ್ತಿದೆ? ಅಯ್ಯಯ್ಯೋ, ನನಗೆ ಯಾಕೋ ಅರ್ಜೆಂಟ್ ಆಗ್ತಿದೆ. ಅಯ್ಯೋ, ತುಂಬಾ ಅರ್ಜೆಂಟ್ ಆಗ್ತಿದೆ. ಆ ಹೊಸ ಜಾಗದಲ್ಲಿ ಬಂದು ಸಿಕ್ಕಾಕೊಂಡೆ. ಆ ಆ ಆ ಟೈರ್ ತಿರುಗ್ತಿದೆ. ಆ ನಿಂತೋಯ್ತು. ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಅಯ್ಯೋ, ಅಯ್ಯಯ್ಯೋ, ಅಯ್ಯೋ, ಆ ಅಯ್ಯೋ, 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 ಸರಿಯಾಗಿ ದೆವ್ವಗಳಿರೋ ಊರಿಗೆ ಬಂದ್ಬಿಟ್ಟಲ್ಲಪ್ಪ. ಅಯ್ಯೋ, ಆ ಅಯ್ಯೋ, ಅಯ್ಯೋ, ಅಯ್ಯಯ್ಯೋ, ಬದುಕ್ಬಿಟ್ನಲ್ಲಪ್ಪ. ನಾನು ಸತ್ತೋಗ್ಬಿಡ್ತೀನಿ ಅನ್ಕೊಂಡಿದ್ದೆ, ದೇವ್ರ ದಯೆ ಕಾಪಾಡ್ಬಿಟ್ಟ. ಅಯ್ಯೋ ದೇವ್ರೇ, ಅಮ್ಮ.
ಏನ್ರಿ ರೇಷ್ಮೆ ಸೀರೆ ತರ್ತೀನಿ ಅನ್ಬಿಟ್ಟು ಪಟಾಪಟಿ ಚಡ್ಡಿಲ್ ಬಂದ್ ಕೂತಿದ್ದೀರಲ್ರಿ?
ಅಯ್ಯೋ, ಇದಕ್ಕೆ ಲಾಡಿ ಇತ್ತು ಕಣೆ, ಉದುರ್ಲಿಲ್ಲ. ದೇವ್ರ ದಯ ಬದುಕ್ ಬಂದ್ಬಿಟ್ಟೆ.
ಐನೂರೇ, ತುಂಬಾ ದುಡ್ಡು ತಂದಿದ್ದೀರಲ್ಲ, ಸುರೀರಿ, ನಾನು ಎಣಿಸ್ತೀನಿ.
ಏನು
ಆ
ಆ ಅಳಿಯ ಸರ್, ಅಳಿಯ ಸರ್, ಬೇಗ ಬೇಗನೆ ಸುರೀರಿ ಅಳಿಯ ಸರ್, ನಾನು ಎಣಿಸ್ತೀನಿ ಅಳಿಯ ಸರ್.
ಅಯ್ಯೋ, ಕೈಯೆಲ್ಲ ಕಡಿತಿದೆ, ಬೇಗ ಸುರೀರಿ.
ಏನಂತ ಸುರೀಲಿ? ಅಯ್ಯೋ, ಒಂದು ಮಾತು ಹೇಳಿದ ತಕ್ಷಣ ಇಡೀ ಫ್ಯಾಮಿಲಿನೇ ಬಂದು ಒಕ್ಕರಿಸಿದೆಯಲ್ಲ. ಮಾವ ಸರ್, ಮಾವ ಸರ್, ನೀವು ಹೋಗಿ ರೆಸ್ಟ್ ಮಾಡಿ. ನೀವು ಕಷ್ಟಪಟ್ಟು ಎಣ್ಸೋಷ್ಟು ನಾನು ದುಡ್ಡು ತಂದಿಲ್ಲ.
ಅಳಿಯ ಸರ್, ಅಳಿಯ ಸರ್, ಇನ್ಮೇಲೆ ನೀವು ನನ್ನ ಲೇ ಮಣಿ ಇಲ್ಲಿ ಬಾರೋ ಹಂಗ್ ಕರೀರಿ ಸರ್. ಯಾಕಂದ್ರೆ ನಿಮ್ ವರ್ತೇನು ಅಂತ ನಿನ್ನೆ ತಾನೇ ಗೊತ್ತಾಯ್ತು ನನ್ಗೆ.
ಅಯ್ಯೋ, ಅಲ್ಲಿ ಏನ್ ನಡೀತು ಅಂತ ನನಗೆ ಮಾತ್ರ ಗೊತ್ತು.
ಏನ್ರಿ ನಮ್ಮಪ್ಪಂಗ್ ಇಷ್ಟ್ ಮರ್ಯಾದೆ ಕೊಡ್ತಿದ್ದೀರಲ್ಲ, ನಿಮ್ಮನ್ನ ಕೆಲ್ಸದಿಂದ ತೆಗ್ದ್ಬಿಟ್ರಾ?
ಆ ಅಲ್ಲ ಕಣೆ, ಹೇಳ್ತೀನಿ. ಇಲ್ಲಿ ನೋಡೆ, ಇನ್ಮೇಲೆ ಈ ಕೆಲಸ ಎಲ್ಲ ನನಗೆ ಬೇಡ.
ಹಾ
ದೇವಸ್ಥಾನಕ್ಕೆ ಜನ ಬರ್ತಾರೆ, ಬಂದವರೆಲ್ಲ ದುಡ್ಡು ಹಾಕ್ತಾರೆ, ದಬ ದಬ ಅಂತ ಚೆನ್ನಾಗಿ ದುಡ್ಡು ಉದುರುತ್ತೆ ಅಂತ ಅನ್ಕೊಂಡೆ.
ಹಾ ಹಾ
ಅದೆಲ್ಲ ನಡೀತು. ಅದು ದೇವಸ್ಥಾನದ ಹೊರಗಡೆ. ದೇವಸ್ಥಾನದ ಹೊರಗಡೆ ದೆವ್ವ ಭೂತ ಎಲ್ಲ ಹಾಕೊಂಡು ರುಬ್ತಿದೆ ಕಣೆ, ರುಬ್ತಿದೆ.
ಹಾ ಏನಂದ್ರಿ ದೆವ್ವನ?
ಆ
ಏನ್ರಿ ಹೇಳ್ತಿದ್ದೀರಾ? ಸರಿಯಾಗಿ ಹೇಳ್ರಿ. ಅಯ್ಯೋ, ನಂಗ್ ರೇಷ್ಮೆ ಸೀರೆ ಸಿಗೋದಿಲ್ವಾ?
ಇಲ್ನೋಡೆ ಇಲ್ನೋಡೆ, ಬಿಳಿ ಸೀರೆ ಹುಟ್ಟಿಲ್ವಲ್ಲ, ಅದಕ್ಕೆ ಸಂತೋಷ ಪಡು.
ಆ ಆ
ಅಂತದೇನ್ ನಡೀತು ಅಂತ ಹೇಳು ಅಳಿಯ.
ಅಳಿಯನ ಏನ್ ಸಾರ್ ಕಟ್ಟೋಗೋಯ್ತು
ಇದು ಕಟ್ಟಾಯ್ತು ಅಂದ್ರೆ ಅದು ಕಟ್ಟಾಯ್ತು,
ಅಂದ್ರೆ ಇದ್ದಿದ್ರೇನ ಅದಾ?
ಅದಿಲ್ಲ ಅಂದ್ರೆ ಯಾರು ಮರ್ಯಾದೆ ಕೊಡ್ತಾರೆ?
ಸರಿ ಇರ್ಲಿ ಬಿಡಿ ಮಾವ. ಮಾವ ಇಲ್ಲಿ ನೋಡಿ, ಸೈಕಲ್ ಓಡ್ಸಿದ್ರೆ ತಾನೇ ವೀಲ್ ತಿರ್ಗೋದು, ಸ್ಟ್ಯಾಂಡ್ ಹಾಕಿದ್ರೆ ತಿರುಗುತ್ತಾ?
ಹೌದು.
ತಿರುಗ್ತಲ್ಲ. ನೋಡ್ಬಿಟ್ನಲ್ಲ ನೋಡ್ಬಿಟ್ನಲ್ಲ. ಅದು ಟಾರ್ಚ್ ಇದೆಯಲ್ಲ, ಆ ಟಾರ್ಚ್ ಇಂದ ಬ್ಯಾಟ್ರಿ ಕೆಳಗಡೆ ಬಿತ್ತು, ಲೈಟ್ ಹತ್ತತ್ತಾ?
ಹಾ ಹಾ ಅಲ್ಲ.
ಹತ್ತತಲ್ಲ, ಅದು ನಾನ್ ನೋಡ್ದೆ ಕಣೆ, ನೋಡ್ದೆ ಕಣೆ.
ಹಾ
ಅಯ್ಯೋ, ಪಂಚೆ ಹೋಯ್ತು, ಶಲ್ಯ ಹೋಯ್ತು, ಪ್ರಾಣ ಕಾಪಾಡ್ಕೊಂಡು ವಾಪಸ್ ಬಂದಲ್ಲ, ಅದೇ ದೊಡ್ಡ ವಿಷಯ.
ಹಾಗಿದ್ರೆ ಏನು ಅಂತ ಮಾಡೋದು?
ಇನ್ನೇನ್ ಮಾಡೋದು, ಬೆಳಿಗ್ಗೆ ಎದ್ದು ಬೀಗದ ಕೈ ಅವ್ರ ಕೈ ಕೊಟ್ಬಿಟ್ಟು ನಿಮ್ಮ ಸಹವಾಸನೆ ನನಗೆ ಬೇಡ ಅಂತ ಹೇಳ್ಬಿಟ್ಟು ಬರ್ತೀನಿ. ಮಾವ ಮಾವ, ಆ ಹಳೆ ದೇವಸ್ಥಾನದ ಕೆಲಸ ಇದೆಯಲ್ಲ, ಅದನ್ನ ದಯವಿಟ್ಟು ನನಗೆ ಕೊಡಿ, ಅದನ್ನ ನಾನೇ ಮಾಡ್ಕೊಂಡು ಹೋಗ್ತೀನಿ.
ಅದು ಆಗೋದಿಲ್ಲ.
ಯಾಕೆ?
ಆ ಕೆಲ್ಸನ ನನ್ ಚಿಕ್ಕಳೆಯ ಸಾರು ಕೊಟ್ಬಿಟ್ಟೆ.
ಏನ್ ಸಾರ್ ಅಲ್ಲಿ ಟ್ರಾನ್ಸ್ಫರ್ ಆಗೋಯ್ತು?
ಇನ್ಮೇಲೆ ಅವ್ರಿಗೆ ತಾನೇ ಇನ್ಕಮ್ ಜಾಸ್ತಿ ಆಗೋದು, ಅದಕ್ಕೆ ಸಾರು ಅಲ್ಲಿ ಟ್ರಾನ್ಸ್ಫರ್ ಆಯ್ತು.
ಅಯ್ಯೋ, ದುಡ್ಡಿದ್ರೆ ಮಾತ್ರ ಮನುಷ್ಯಂಗೆ ಬೆಲೆ ಕೊಡ್ತಾರಲ್ಲ, ಇದಕ್ಕೇನ್ ಹೇಳೋದು?
ಏನದು ಶಬ್ದ?
ಕೇಳಿಸ್ತಾ ಕೇಳಿಸ್ತಾನೆ. ಈಗ ಎಲ್ಲಾರು ಹಿಂದೆ ತಿರುಗಿ ನೋಡಿ. ಸೈಕಲ್ ಗಾಳಿಲಿ ತೇಲ್ತಿದ್ಯಾ?
ಹೌದು ಹೌದು
ಹೌದು ಹೌದು
ವೀಲು ಗರಗರ ಅಂತ ತಿರುಗ್ತಿದ್ಯಾ?
ಹೌದು ಹೌದು
ಹೌದೌದು
ಆ ಬೆಲ್ಲು ತಾನಾಗಿ ಶಬ್ದ ಮಾಡ್ತಿದ್ಯಾ?
ಹೌದು.
ಹೌದು ರೀ.
ಅಯ್ಯೋ, ಬಂದ್ಬಿಡ್ತು ಕಣೆ, ಬಂದ್ಬಿಡ್ತು. ಸ್ಮಶಾನದಲ್ಲಿದ್ದಿದ್ದ ಅದೇ ಮ್ಯಾಟ್ರು ಮನೆ ತನಕ ಬಂದ್ಬಿಡ್ತು ಕಣೆ. ಹೋಗಿ ಮೊದ್ಲು ಬಾಗ್ಲಾಕು, ಇಲ್ಲ ಅಂದ್ರೆ ನಮ್ನೆಲ್ಲ ಆಟ ಆಡ್ಸುತ್ತೆ. ಹೋಗಿ ದಡ್ಡಿ, ಹೋಗೋ ದಡ್ಡ, ಹೋಗ್ರೋ.
ಈ ಪೂಜಾರರು ಎಸ್ಕೇಪು.
ಹೋಗ್ಲಿ ಬಿಡೋ, ಅಲ್ಲಿ ಪೂಜೆ ನಡೀತೇನೆ ಹೋಗ್ಲಿ. ನಮ್ ಮನೆಯವ್ರನ್ನ ಕೆಳಗಿಳ್ಸಿ ಆ ಜಾಗದಲ್ಲಿ ಕೂತಿರೋ ಅವನು ಅವಮಾನ ಪಡ್ಬೇಕು. ಅವಾಗ್ಲೇ ನನ್ ಮನ್ಸಿಗೆ ಸಮಾಧಾನ ಕಣೋ.
ನಿನ್ ಮನ್ಸು ಅಷ್ಟೇ ಅಲ್ಲಮ್ಮ, ನನ್ ಮನ್ಸ್ಗೂ ಆಗ್ಲೇ ಸಂತೋಷ ಸಿಗೋದು. ಊರ್ ಮಧ್ಯದಲ್ಲಿ ನಮ್ಮ ಮಾವ ತಾಂಬೂಲ ಕೆಳಗಿಡ್ಬೇಕು, ಅದನ್ನ ನಾನ್ ಎತ್ಕೋಬೇಕು.
ಆ ಸಂದರ್ಭಕ್ಕೆ ನಾನ್ ಕಾಯ್ತಾ ಇದ್ದೀನಿ. ತಾಂಬೂಲ ನೋಡಿದ್ರೆ ಮೈಯೆಲ್ಲ ಉರಿತಾ ಇದೆ.
ರಾಜೇಶ್ವರಿ, ಏನೇ ಮಾತಾಡ್ತಾ ಇದೀಯಾ?
ಹ,
ಊರಿನ ದೇವಸ್ಥಾನಕ್ಕೆ ಪೂಜೆ ಆದ್ರೆ ಊರಿಗೆ ಒಳ್ಳೇದಲ್ವಾ?
ಆದ್ರೆ ಅದು ಅವನಿಂದ ನಡಿಬಾರ್ದು.
ಅವನು ಯಾರು? ಅವನು ನನ್ನ ತಂಗಿ ಗಂಡ ತಾನೆ. ಅವನಿಗಾದ್ರೂ ಪುಣ್ಯ ಬರ್ಲಿ. ಏನ್ ಪಾಪ ಮಾಡಿದ್ನೋ ಏನೋ, ನನಗೆ ಇಂಥ ಪರಿಸ್ಥಿತಿ ಬಂತು. ನೀನ್ ಆತರ ಪಟ್ರೆ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲ್ಲ ಕಣೆ.
ಏನಂದ್ರಿ? ನಮಗೆ ಮಾನ ಮರ್ಯಾದೆ ರೋಷ ಏನೂ ಇಲ್ಲ ಅಲ್ವಾ? ಅಷ್ಟೇ ತಾನೇ? ಹೀಗ್ ಬದುಕೋ ಬದ್ಲು ಸಾಯೋದೇ ಮೇಲು.
ಅಯ್ಯೋ, ನೀನ್ಯಾಕಮ್ಮ ಕೋಪ ಮಾಡ್ಕೋತೀಯ? ಸ್ವಲ್ಪ ತಾಳ್ಮೆಯಿಂದ ಇರು. ಅದೆಲ್ಲ ನಡೆಯೋ ಕಾಲದಲ್ಲಿ ನಡೆದೇ ನಡೆಯುತ್ತೆ.
ಯಾವಾಗ್ಲೂ ನಡೀತು? ಹಾ, ಈ ಅಪ್ಪನ್ ಕೈಲಿ ಮಾಡಕ್ಕಾಗ್ದೇ ಇರೋದು ಅವ್ರು ಮಾಡ್ಬಿಟ್ರೆ ಹೇಗೆ?
ಇಲ್ಲ, ಈಗ ನಾನೇ ಹೇಳ್ತೀನಮ್ಮ, ಅದನ್ನ ನಮ್ ಕುಟುಂಬನೇ ಮಾಡೋದು. ನಿನ್ ಬಾಮ್ಮ ಸುಮ್ನೆ ಅವ್ರು ಯಾಕೆ ತಲೆ ಕೆಡ್ಸ್ಕೋತೀಯ? ಹಿಂಗ್ ಮಾತಾಡಿ ಮಾತಾಡಿ ನನ್ನ ಹೆತ್ತಮ್ಮನ ಸಾಯೋ ಹಂಗ್ ಮಾಡಿದ್ರು.
ಹಾಂ ತಾತ, ಏನಾಯ್ತು ತಾತ?
ಏನೂ ಇಲ್ಲ, ಅದು
ಏನ್ ತಾತ ನೀವು ಹಿಂಗೆ ಬಿದ್ದೋಗಿದ್ದೀರಲ್ಲ? ನಿಧಾನ ನಿಧಾನಕ್ಕೆ ಎದ್ದೇಳಿ. ಈ ಕೋಲು ಹಿಡ್ಕೊಳ್ಳಿ. ನಿಮ್ಮ ಕೈಲಿ ಆಗಿಲ್ಲ ಅಂದರೂ ಯಾಕಿಂಥದ್ದೆಲ್ಲ ಮಾಡ್ತೀರಾ?
ಮೊಮ್ಮಗನೇ, ನಮ್ ಕೈಯಲ್ಲಿ ಆಗಲ್ಲ ಅಂತ ಅದನ್ನ ಪ್ರಯತ್ನ ಪಡ್ದೆ ಸುಮ್ಮನೆ ಇದ್ರೆ ಆ ಸಂದರ್ಭ ನಮ್ಮನ್ನ ನೋಡಿ ನಗುತ್ತೆ.
ಪರವಾಗಿಲ್ಲ, ಇನ್ಮೇಲೆ ಯಾವ ಕೆಲಸನೂ ಮಾಡಬೇಡಿ. ಏನೇ ಇದ್ರೂ ನನ್ನನ್ನು ಕರೀರಿ, ಆಯ್ತಾ? ನಿಧಾನಕ್ಕೆ ಕೂತ್ಕೊಳ್ಳಿ, ಹುಷಾರು.
ಏನೋ ಇದು ವಿಚಿತ್ರ, ಎಡಗಡೆಗೆ ಬಿದ್ರೆ ಬಲಗಡೆ ನೋವಾಗ್ತಾ ಇದೆ. ಏನಪ್ಪ ಅದು? ಯಾಕ್ರೋ ಇಷ್ಟು ಹಿಂಸೆ ಕೊಡ್ತೀರಾ? ಏನೋ ಒಂದ್ ನಿಮಿಷ ಇರು ಇರು.
ಮಂಗಳಾಪುರದವ್ರು ಬಂದಿದ್ರಲ್ಲ, ಅವ್ರು ಹೇಳಿದ್ದೇನಂದ್ರೆ,
ತಾತ, ನಿಮ್ಮನ್ನೊಬ್ಬರನ್ನೇ ಬಿಟ್ಟು ಕೆಲ್ಸಕ್ಕೆ ಅಂತ ಬೇರೆ ಊರಿಗೆ ಹೋಗಲ್ಲ, ದಯವಿಟ್ಟು ಬಲವಂತ ಮಾಡಬೇಡಿ.
ಏಯ್
ಸೆಲ್ವಿ,
ಸೆಲ್ವಿ ರೀ, ನಮ್ ಮಗು ರೀ.
ಅಯ್ಯೋ ಅಯ್ಯೋ ಕಂದ,
ಸೆಲ್ವಿ,
ನಾನ್ ಹೇಳಿದ್ದನ್ನ ಯಾಕೋ ಇನ್ನೂ ಮಾಡಿಲ್ಲ? ಅವತ್ ನಾನೇನೋ ಹೇಳಿದ್ದು, ಉತ್ಸವ ಮೂರ್ತಿನ ತಗೊಂಡು ಹೋಗಿ ಕೊಳದಲ್ಲಿ ಹಾಕು ಅಂತ ಹೇಳಿಲ್ವಾ?
ಸೆಲ್ವಿ,
ಯಾಕೋ ಇನ್ನೂ ಮಾಡಿಲ್ಲ?
ನಾನು ದೇವಸ್ಥಾನದ ಕೀನ ತಗೊಂಡೋಗಿ ಕೊಟ್ಟು ಬಂದ್ಬಿಟ್ಟಿದ್ದೀನಿ. ಇನ್ಮೇಲೆ ದೇವಸ್ಥಾನಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ.
ಇದೆ, ಅದನ್ನ ನೀನೇ ಹಾಕ್ಬೇಕು.
ನಾನು ಅದನ್ನ ಹೇಗ್ ಮಾಡ್ಲಿ? ಈಗ ದೇವಸ್ಥಾನದಲ್ಲಿ ಪೂಜೆನ ನನ್ನ ಬದಲಿಗೆ ಬೇರೆಯವ್ರು ಮಾಡ್ತಾ ಇದ್ದಾರೆ. ಕೀ ಅವ್ರ ಹತ್ರ ತಾನೇ ಇರೋದು.
ಆ ಪುರೋಹಿತರನ್ನ ನಾನು ಅವತ್ತೇನೆ ಹೆದರ್ಸಿ ಕಳ್ಸಿದೀನಿ. ಅವನು ಬೀಗದ ಕೈ ಕೊಟ್ಟು ಹೊರಟೋದ. ಹೋಗು, ವಿಗ್ರಹನ ಕೊಳದಲ್ಲಿ ಹಾಕು.
ಅಯ್ಯೋ, ವಿಗ್ರಹನ ಕೊಳದಲ್ಲಿ ಹಾಕೋದು ಮಹಾಪಾಪ ಕಣಮ್ಮ. ನಾನು ಕೈಯಾರೆ ಪೂಜೆ ಮಾಡಿದ ವಿಗ್ರಹನ ನಾನು ಹೇಗಮ್ಮ ಬಿಸಾಕ್ಲಿ?
ನಾನ್ ನಿನ್ ಮಗುನ್ ಸಾಯಿಸ್ಬಿಡ್ಲಾ?
ಅಯ್ಯೋ
ಅದು ಪಾಪ ಅಲ್ವಾ?
ಅಯ್ಯೋ, ಆಯ್ತು ಸರಿ ನಮ್ಮ ಮಾಡ್ತೀನಿ. ನನ್ನ ಮಗ್ಳಿಗೆ ಏನು ಮಾಡ್ಬೇಡ ಕಣಮ್ಮ.
ಈಗ್ಲೇ ವಿಗ್ರಹನ ಕೊಳದಲ್ಲಿ ಹಾಕು.
ಅದ್ ಹೇಳದ್ ಮಾಡ್ರಿ, ನಮ್ ಮಗುನ್ ಕಾಪಾಡ್ರಿ.
ಹೋಗೋ,
ಸರಿ, ಹಾಗೆ ಮಾಡ್ತೀನಿ, ನೀನು ಹೇಳ್ದಂಗೆ ಮಾಡ್ತೀನಿ.
ಹೋಗು.
ಪೂಜಾರೆ, ಏನ್ ಪೂಜಾರೆ, ನಿಮ್ಗೇನ್ ಕೆಲಸ ಇಷ್ಟೊತ್ತಲ್ಲಿ? ಈಗಿಲ್ಲಿ ಹೊಸ ಪೂಜಾರಿ ಇದಾರಲ್ಲ.
ನನ್ನೇ ಕೇಳ್ತೀಯಾ? ನನ್ನೇ ಕೇಳ್ತೀಯಾ? ನನ್ನೇ ಕೇಳ್ತೀರಾ?
ಅಮ್ಮ!